ಎಲ್ಲರಿಗೂ ನಮಸ್ಕಾರ ಕರ್ನಾಟಕ ಈಶಾನ್ ಪದವೀದ ಕ್ಷೇತ್ರದಿಂದ ಕರ್ನಾಟಕ ವಿಧಾನ ಪರಿಷತ್ಗೆ ಚುನಾವಣೆ ಮೂರನೇ ಜೂನ್ ತಾರೀಕಿಗೆ ನಿರ್ಧರಿಸಲಾಗಿದೆ ಈ ಚುನಾವಣೆಗೆ ಅರೌಂಡ್ ಒಂದೂವರೆ ಲಕ್ಷ ವೋಟರ್ಸ್ ಇದ್ದಾರೆ ಮತ್ತು ಈ ಚುನಾವಣೆ ಟೋಟಲ್ ಒನ್ ನೈಂಟಿ ಫೈವ್ ಪೋಲಿಂಗ್ ಬೂತ್ಸಲ್ಲಿ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ ಈ ಚುನಾವಣೆಗೆ ನಮ್ಮ ಅಂತಿಮ ಮತದಾರ ಪಟ್ಟಿ ನಮ್ಮ ವೆಬ್ಸೈಟ್ ಆರ್ ಸಿ ಗುಲ್ಬರ್ಗಾ ಡಾಟ್ ಇನ್ನಲ್ಲಿ ಪ್ರಚುರಪಡಿಸಲಾಗಿದೆ ಎಲ್ಲ ಮತದಾರಗಳು ಈ ವೆಬ್ಸೈಟಲ್ಲಿ ಹೋಗಿ ನಿಮ್ಮ ಪಾರ್ಟ್ ವೈಸ್ ನಿಮ್ಮ ಹೆಸರು ನೋಡ್ಬೋದು ಅವ್ರು ಲೊಕೇಶ್ ಮಾಡ್ಬೋದು ಈ ಮತದಾನದಲ್ಲಿ ಮುಖ್ಯವಾಗಿ ನಮ್ಮ ಜನರಲ್ ಲೋಕಸಭಾ ಅಥವಾ ವಿಧಾನಸಭಾ ಮತದಾನದಲ್ಲಿ ಏನು ಪ್ರಕ್ರಿಯೆ ಇರುತ್ತೆ ಅದಕ್ಕಿಂತ ಈ ಮತದಾನದಲ್ಲಿ ಡಿಫ್ರೆಂಟ್ ಪ್ರೊಸೆಸ್ ಇದೆ ಇ ವಿಎಂ ಅಲ್ಲಿ ನಾವು ಇ ವಿಎಂ ಯೂಸ್ ಯೂಸ್ ಮಾಡ್ತಾ ಇದ್ದೀವಿ ಈ ಪೋಲಿಂಗ್ ಪ್ರೋಸೆಸ್ಗೆ ನಾವು ಬ್ಯಾಲೆಟ್ ಪೇಪರ್ ಯೂಸ್ ಮಾಡ್ತೀವಿ ಈ ಬ್ಯಾಲೆಟ್ ಪೇಪರಲ್ಲಿ ಹೇಗೆ ಇದು ನೀವು ಯೂಸ್ ಮಾಡಬೇಕು ಪ್ರಿಫರೆನ್ಸ್ ಹೇಗೆ ಮೆನ್ಷನ್ ಮಾಡಬೇಕು ಇದರ ಬಗ್ಗೆ ನಮ್ಮ ಜೊತೆ ನಮ್ಮ ಟಿ ಪ್ರೊಫೆಸರ್ ಮತ್ತು ನ್ಯಾಷನಲ್ ಲೆವೆಲ್ ಮಾಸ್ಟರ್ ಟ್ರೈನರ್ ಶ್ರೀ ಶಶಿಶೇಖರ್ ರೆಡ್ಡಿ ನಮ್ಮ ಜೊತೆ ಇದ್ದಾರೆ ಅವರು ಸ್ವಲ್ಪ ವಿಸ್ತಾರವಾಗಿ ಈ ಪ್ರಕ್ರಿಯೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಪ್ಲೀಸ್ ಧನ್ಯವಾದಗಳು ಸರ್ ಸರ್ ಈಗಾಗಲೇ ಹೇಳಿರುವ ಹಾಗೆ ಇಲ್ಲಿ ಪ್ರೆಫಿಡೆನ್ಶಿಯಲ್ ವೋಟ್ ಅಂದ್ರೆ ಆದ್ಯತಾನುಸಾರ ಮತವನ್ನು ಚಲಾಯಿಸಬೇಕಾಗಿರುತ್ತದೆ ಹೀಗಾಗಿ ಮತದಾರರು ಈಶಾನ್ಯ ಕರ್ನಾಟಕ ಪದವೀಧರ ಕ್ಷೇತ್ರದಲ್ಲಿ ಫಾರ್ಮ್ ನಂಬರ್ ಹದಿನೆಂಟನ್ನು ಸಲ್ಲಿಸಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಂತಹ ಪದವೀಧರರು ತಮ್ಮ ಮತವನ್ನು ಚಲಾಯಿಸುವಾಗ ಮುಖ್ಯವಾಗಿ ಗಮನಿಸಬೇಕಾದಂತಹ ಅಂಶ ಎಂದರೆ ಈ ಥರ ಇರುವಂತಹ ಬ್ಯಾಲೆಟ್ ಪೇಪರ್ನಲ್ಲಿ ಅವರು ಕನ್ನಡ ಇಂಗ್ಲಿಷ್ ಅಥವಾ ರೋಮನ್ ಅಂಕಿಗಳಲ್ಲಿ ಮಾತ್ರ ತಮ್ಮ ಆದ್ಯತೆಯ ಮತವನ್ನು ಚಲಾಯಿಸಬೇಕಾಗ್ತದೆ ಉದಾಹರಣೆಗೆ ನೀವು ಹೇಳಿ ನೋಡಬಹುದು ಒಂದನೇ ಪ್ರಾಶಸ್ತ್ಯವನ್ನು ಇಲ್ಲಿ ಎರಡನೇ ಪ್ರಾಶಸ್ತ್ಯ ಮೂರನೇ ಪ್ರಾಶಸ್ತ್ಯ ಹೀಗೆ ಸ್ಪರ್ಧೆಯಲ್ಲಿರುವಂತಹ ಎಲ್ಲ ಅಭ್ಯರ್ಥಿಗಳಿಗೂ ಮತ ಚಲಾಯಿಸಬಹುದಾದರೂ ಸಹ ನಿಮ್ಮ ಆಯ್ಕೆಯ ಪ್ರಕಾರ ಆದ್ಯತೆಯ ಪ್ರಕಾರ ನೀವು ಮತವನ್ನು ಚಲಾಯಿಸಬೇಕಾಗಿರುತ್ತದೆ ನೀವು ಅಂಕಿಗಳನ್ನು ಬಿಟ್ಟು ನೀವು ಅಲ್ಲಿ ಅಕ್ಷರಗಳಲ್ಲಿ ಒಂದು ಎರಡು ಅಂತ ಬರೆಯೋದಾಗಲಿ ಅಥವಾ ಅಭ್ಯರ್ಥಿ ಹೆಸರಿನ ಮುಂದೆ ಟಿಕ್ ಮಾರ್ಕ್ ಅಥವಾ ಕ್ರಾಸ್ ಮಾರ್ಕ್ ಆಗುವ ಹಾಕುವುದಾಗಲಿ ಈ ತರ ಟಿಕ್ ಮಾರ್ಕ್ ಕ್ರಾಸ್ ಮಾರ್ಕ್ ಹಾಕಿದ್ರೂ ಇದು ಇನ್ವ್ಯಾಲಿಡ್ ಆಗುತ್ತದೆ ನೀವು ಕನ್ನಡದಲ್ಲಿ ಸ್ಪಷ್ಟವಾಗಿ ಒಂದು ಎರಡು ಮೂರು ಈ ತರನು ಬರಿಬಹುದು ಒಂದು ಎರಡು ಮೂರು ಈ ಥರ ಬರಿಬಹುದು ಅಥವಾ ಇಲ್ಲ ರೋಮನ್ನಲ್ಲಿ ಬರಿಬೇಕಾದ್ರೂ ಸಹಿತ ನೀವು ಸ್ಪಷ್ಟವಾಗಿ ಒಂದು ಎರಡು ಮೂರನ ಒನ್ ಟು ತ್ರೀ ಅನ್ನ ನೀವು ಈ ಥರ ನೀವು ಅಲ್ಲಿ ನೀವು ಕರೆಕ್ಟ್ ಆಗಿ ಸೀಕ್ವೆನ್ಸ್ ಪ್ರಕಾರ ಬರಿಬೇಕಾಗಿರ್ತದೆ ನೀವು ಒಂದನ್ನು ಬರೀಲೇ ಇಲ್ಲ ನೇರವಾಗಿ ಎರಡು ಬರೆದರೂ ರಿಜೆಕ್ಟ್ ಆಗ್ತದೆ ಅಥವಾ ನೀವು ಬೇರೆ ಯಾವುದೇ ರೀತಿಯ ಸರಿ ತಪ್ಪು ಹೌದು ಬೇಕು ಬೇಡ ಈ ರೀತಿಯ ಒಂದು ನೀವು ಅಲ್ಲಿ ಮಾರ್ಕ್ ಮಾಡಿದರೆ ಅದು ಇನ್ವ್ಯಾಲಿಡ್ ಆಗ್ತದೆ ಮತ್ತು ನಿಮಗೆ ಮೂರನೇ ಅಲ್ಲಿ ಮತಗಟ್ಟೆಯಲ್ಲಿ ನಿಮಗೆ ಯಾರು ಈ ಬ್ಯಾಲೆಟ್ ಪೇಪರನ್ನು ಈ ರೀತಿ ಮಡಚಿ ಕೊಡ್ತಾರೋ ನೀವು ಅದೇ ರೀತಿ ಮಡಚಿ ಅದನ್ನು ಅಲ್ಲೇ ಮತಗಟ್ಟೆಯಲ್ಲಿ ಮಧ್ಯದಲ್ಲಿ ಇರುವಂತಹ ಬ್ಯಾಲೆಟ್ ಬಾಕ್ಸ್ನಲ್ಲೇ ಹಾಕ್ಬೇಕು ನೀವು ಈ ಥರ ಮಡಚಿ ನಿಮಗೆ ಕೊಡ್ತಾರೆ ಈ ತರದ್ದು ನೇರಳೆ ಬಣ್ಣದ ಕಲರ್ ಪೆನ್ ಸ್ಕೆಚ್ ಪೆನ್ ಅನ್ನು ಕೊಡ್ತಾರೆ ಇದೇ ಪೆನ್ನಿನಿಂದ ಈ ಮತಪತ್ರದಲ್ಲಿ ನಿಮ್ಮ ಮತವನ್ನ ದಾಖಲು ಮಾಡಿ ಅದು ತಿರಸ್ಕೃತವಾಗದಂತೆ ನಿಮ್ಮ ಅಮೂಲ್ಯವಾದಂತಹ ಮತವನ್ನು ಚಲಾಯಿಸಲಿಕ್ಕೆ ನೀವು ಗಮನವನ್ನು ಕೊಡಬೇಕಾಗ್ತದೆ ಒಂದು ವೇಳೆ ನೀವು ಈ ಅಂಕಿಗಳನ್ನು ಹೊರತುಪಡಿಸಿ ಅಕ್ಷರಗಳಲ್ಲಿ ಬರೆದ್ರೆ ಅಥವಾ ಯಾವುದಾದರೂ ಚಿಹ್ನೆಯನ್ನು ಮಾಡಿದರೆ ಅಥವಾ ನೀವು ಸಹಿ ಮಾಡಿದರೆ ನಿಮ್ಮ ಗುರುತನ್ನು ಅಲ್ಲಿ ಕಂಡುಹಿಡಿಯುವ ಹಾಗೆ ಏನಾದರೂ ನಮೂದನ್ನು ಮಾಡಿದರೆ ಅದು ತಿರಸ್ಕೃತವಾಗ್ತದೆ ದಯವಿಟ್ಟು ನೀವು ನಿಮ್ಮ ಆದ್ಯತೆಯ ಮತವನ್ನ ನೇರಳೆ ಬಣ್ಣದ ಸ್ಕೆಚ್ ನಿಂದ ಅಭ್ಯರ್ಥಿ ಹೆಸರಿನ ಮುಂದಿನ ಕಾಲಂನಲ್ಲಿ ಕಡ್ಡಾಯವಾಗಿ ಅಂಕಿಗಳನ್ನು ನಮೂದಿಸುವ ಮೂಲಕವೇ ಕನ್ನಡ ರೋಮನ್ ಅಥವಾ ಅಂಕಿಗಳಲ್ಲಿ ನೀವು ನಮೂ ಮತವನ್ನು ನಮೂದಿಸಿ ಮತ ಚಲಾಯಿಸಬೇಕಾಗಿ ಕೋರುತ್ತೇನೆ ನಮಸ್ಕಾರ ಥ್ಯಾಂಕ್ ಯು ರೆಡ್ಡಿಜಿ ಅವರು ನೀವು ವಿಸ್ತಾರವಾಗಿ ಈ ಪ್ರೋಸೆಸ್ ಹೇಗೆ ಮತ ಚಲಾಯಿಸಬೇಕು ಅದರ ಪ್ರಕ್ರಿಯೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ ತಮ್ಮೆಲ್ಲರಿಗೂ ಮದ್ದಾರಿಯಿಂದ ಅದೇ ನಾನು ಮನವಿ ಮಾಡ್ತೀನಿ ದಯವಿಟ್ಟು ಮೂರನೇ ತಾರೀಕಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಿಮ್ಮನ್ನು ಅಮೂಲ್ಯವಾದ ಮತಾಧಿಕಾರ ಚಲಾಯಿಸಿ ಇದು ಮತದಾನ ಪ್ರಕ್ರಿಯೆಗೂ ಸಫಲ ಮಾಡಿ ಧನ್ಯವಾದ